ಬಸ್ ಡಿಪೋಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು. Belagavi ಜಿಲ್ಲೆಯ Ramdurg ತಾಲೂಕಿನ KSRTC ಡಿಪೋಗೆ ಮುತ್ತಿಗೆ ಹಾಕಿ ವಿದ್ಯಾರ್ಥಿಗಳು ಇಂದು ಪ್ರತಿಭಟನೆ ನಡೆಸಿದರು. ರಾಮದುರ್ಗದಿಂದ ವಯಾ ಸಾಲಾಪುರ್, ವೆಂಕಟಾಪುರ್ ಮಾರ್ಗವಾಗಿ ಚಲಿಸುವ ಬಸ್ಸುಗಳು ಸರಿಯಾದ ಸಮಯಕ್ಕೆ ಬರುತ್ತಿಲ್ಲವೆಂದು ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಸ್ಸುಗಳು ಸರಿಯಾದ ಸಮಯಕ್ಕೆ ಕಾರ್ಯನಿರ್ವಹಿಸುತ್ತಿಲ್ಲ ಕಾರಣ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲಾ ಕಾಲೇಜುಗಳಿಗೆ ಹಾಜರಾಗಲು ತೊಂದರೆ ಉಂಟಾಗುತ್ತಿದೆ. ವಿದ್ಯಾರ್ಥಿಗಳು ಇಂದು Ramdurg ತಾಲೂಕಿನ KSRTC ಡಿಪೋದಲ್ಲಿ ಪ್ರತಿಭಟನೆ ನಡೆಸಿದರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳ ಈ ಸಮಸ್ಯೆಯನ್ನು ಬಗೆಹರಿಸಿ ಸೂಕ್ತ ಪರಿಹಾರ ನೀಡಬೇಕಾಗಿ SP news ವಾಹಿನಿ ಮೂಲಕ ವಿದ್ಯಾರ್ಥಿಗಳ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ. ವರದಿ ಶಂಕರ್ ಪಟ್ಟದಕಲ್, SP news, Ramdurg.
Bus ಇಲ್ಲ. ನಾವಂದ್ರ ಬಸ್ ಐತ್ರಿ, ಇಲ್ಲ ಅಂತ ಹೇಳಂಗಿಲ್ಲ. 8 ಗಂಟೆ ಬರೋ ಬಸ್ 8:30 ಅದು ನಾವ್ ಊರಿಗೆ ಬರ್ತೈತಿ. ನಮ್ ಕಾಲೇಜ್ ಟೈಮಿಂಗ್ ಇರೋದು 8 ಗಂಟೆ. ನಾವ್ ಒಂದಿನ ಎರಡ್ ದಿನ ಆದ್ರ ಅಲ್ಲಿ ಪ್ರಿನ್ಸಿಪಲ್ ಕಡೆ ಹೇಳಿ, ಅವ್ರ ಕಡೆ ಹೇಳಿ.
ಯಾವ ಊರಿಗೆ ಹೋಗೋ ಬಸ್?
ನಾವು Ramdurg ಲೋಕಾಪುರ ಹೋಗೋ ಬಸ್ಸಿಗೆ ನಾವ್ ಹೋಗ್ತೀವ್ರಿ. ಅಲ್ಲಿ ನಡು ಹಳ್ಳಿ ಬರೋದ ಸಾಲಾಪುರ್ ಮತ್ತೆ ವೆಂಕಟಾಪುರ್ ಹಳ್ಳಿ ಅವ್ರು ನಾವ್ ಅಷ್ಟು ಅದೀವ್ರಿ. ಇವತ್ತ ಡೈಲಿ ನಾವೇನ್ ಮಾಡ್ತಿದ್ವಿ, ಬಸ್ ಒಂದ್ ಬಸ್ಸಿಗೆ 52, 57, 60, ಮಿನಿಮಮ್ ಮ್ಯಾಕ್ಸಿಮಮ್ 60 ಜನ ಹಾಕ್ಬೋದು. ನಾವು ಸ್ಟೂಡೆಂಟ್ಸ್ 70, 80 ಸ್ಟೂಡೆಂಟ್ಸ್ ಹೋಗ್ತೀವಿ. ಒಂದ್ 50 ಜನ ಪ್ಯಾಸೆಂಜರ್ಸ್ ಹೋಗ್ತಾರ. ದಿನ ನಾವ್ ನಮ್ದು ಟಿಕೆಟ್ ಎಷ್ಟ್ ಇರ್ತೈತೆ ಅಂದ್ರ 100, 130 ಹಿಂಗಿರ್ತೈತಿ. ನಾವ್ ಹೆಂಗ್ ಹೋಗ್ಬೇಕು ಬಸ್ ಒಳಗ? ಹುಡುಗರು ಏನ್ ಮಾಡ್ತಾರ, ನಮಗ್ ಹತ್ತಕ್ ಜಾಗ ಬಿಟ್ಟ ಅವ್ರ ಸೈಡ್ ಸರಿತಾರ. ದಿನ ಅವ್ರ ಕಾಲೇಜ್ ತಪ್ಪಂದ್ರ ಅವ್ರ ಏನ್ ಮಾಡ್ಬೇಕು? ನಾವ್ ಕಾಲೇಜ್ಗೆ ಹೋಗ್ಬಾರ್ದು.
ಈಗ ಏನಾಗ್ಬೇಕಮ್ಮ?
ನಮಗ್ ಒಂದ್ 7:30 ಒಂದ್ ಬಸ್ ಬಿಡ್ಬೇಕು, ಮತ್ತೆ 8 ಗಂಟೆಗೆ ಒಂದ್ ಬಸ್ ಬಿಡ್ಬೇಕು. ಅವಾಗ ನಮ್ ಅಂದ್ರ ಅಷ್ಟು ಒಂದ್ ಕಡೆ ಹೋಗಕ್ ಆಕೇತಿ. ನಾವ್ ದಿನ ಜೋತ್ ಬಿದ್ದು ಹೋಗ, ಮತ್ತೆ ನಾವ್ ಡೈಲಿ ಇದ ಬಸ್ ಒಳಗ ಸ್ವಲ್ಪ ಹೆಂಗೋ ಇದೆ ನಮ್ ಇನ್ನ ಬಿಡ್ವಲ್ರ. ನಾವ್ ಎಷ್ಟೋ ಸರಿ ಅವ್ರಿಗೆ ಲೆಟರ್ ಕಳ್ಸಿವ್ರಿ, ನಮ್ಗಿನ್ನ ಏನು ಮಾಡಿಲ್ಲ. ಮತ್ತೆ ಈಗ ಮೊನ್ನೆ ಯಾವ್ದೋ ಮೀಟಿಂಗ್ ಒಳಗ ಶಾಸಕರ್ನು ಅವ್ರಿಗೆ ಹೇಳ್ಯಾರಂತ್ರಿ, ಬಿಡ್ಬೇಕ್ ಅವ್ರ ಬಸ್, ಅವ್ರಿಗೆ ಆ ಊರಿಗೊಂದ್ ಬಸ್ ಬಿಡ್ಬೇಕಂತಂದ್. ಅಲ್ಲಿ ಮಟಾನು ಇವ್ರ ಇನ್ನ ಮಾಡಿಲ್ಲ ಅಂದ್ರ ಅದಕ್ಕ ನಾವ್ ಇವತ್ ಇಲ್ಲಿ ಬಂದೀವ್ರಿ. ಮತ್ ನಮ್ ಇವತ್ ಬೆಳಿಗ್ಗೆ ನಮ್ ಊರಿಗ್ ಬಸ್ ಬಂದಿತ್ತ, ಅದನ್ನ ನಾವ್ ವಾಪಸ್ ಅಲ್ಲಿ ಲೋಕಾಪುರಿಗೆ ಕಳ್ಸಿಲ್ಲ. ವಾಪಸ್ ಈ ಕಡೆ ತಗೊಂಡ ಅದ ಬಸ್ ಒಳಗ ಹತ್ತಿ ನಾವ್ ಡಿಪೋಕ್ ಬಂದ್ವಿ.
ಆ ಬಸ್ನ್ಯಾಗ ಹತ್ತಕ್ ಜಾಗನ ಇಲ್ಲ.
ಇವತ್ ಹತ್ಬೇಕಂದ್ರ ಯಾರು ಸರಿವಲ್ರಿ, ಏನು ಇಲ್ಲ. ಅವ್ರ ಕಂಡಕ್ಟರ್ ಹೇಳಿದ್ರ, ನೀವು ಏನ ಯಾರ್ಯಾರ ಇಲ್ಲೇ ಅಂದ್ರ ಒಂದ್ ಸ್ವಲ್ಪ ಕ್ರಾಸಿಗೆ ಹೋಗಿ ಇಳಿಯೋರ್ ಇದ್ರಂದ್ರ ಇಲ್ಲೇ ಇಳ್ದ ಗಾಡಿ ಅವರ ಇದ್ರ ಹೋಗ್ರಿ, ಹುಡುಗರ್ನ ಹತ್ತಿಸ್ಕೊಂಡ ಕಾಲೇಜ್ ಹೋಗಿ ಕಾಲೇಜ್ ಟೈಮ್ ಆಕೈತಂದ್ರ ಅವ್ರ ಅಷ್ಟ ಸಾಲಿ ಕಲಿಯೋರ್ನ ನಾವು ಊರಿಗ್ ಹೋದು ಹೋಗೋರಲ್ಲ ಅಂತಂದ ಕಂಡಕ್ಟರ್ಗೂ ಎಚ್ಚಿಕತ್ ಮಾತಾಡಿದ್ರಿ ಇವತ್ ನಮ್ಮ ಊರನವ್ರು.
ಆಯ್ತು, ಹೆಸರು ಹೇಳಪ್ಪ.
ನನ್ನ ಹೆಸರು ಪವಿತ್ರ ಅವರಾದಿ. ಸ್ಟ್ರೈಕ್ ಅದೇನ ಸ್ಟ್ರೈಕ್ ಅಂತಲ್ರಿ, ಅವ್ರ ಬಸ್ ನಿಂದ್ರಸಾನ ಅವ್ರ ಸಿಬ್ಬಂದಿಗಳೇನಿದ್ರು 112 ಅವ್ರಿಗೆ ಫೋನ್ ಮಾಡಿ ಬಂದ್ ಕಾಲ್ ಮಾಡಿದ್ರು. ಅವ್ರು ನಮ್ ಕಡೆ ಬಂದ್ರು. ಬಂದ್ ನಮ್ಗೆ ಏನಂದ್ರು, ನೀವ್ ಇಲ್ಲಿಗಲ್ ಆಗಿ ಬಸ್ ನಿಂದ್ರಿಸಿರಿ.
ಯಾರು?
ಪೊಲೀಸರು ಬಂದ್ ಹೇಳಿದ್ರಿ, ನೀವ್ ಯಾವ ಪರ್ಮಿಷನ್ ಎಲ್ಲಿ ಐತಿ ನಿಮ್ ಕಡೆ ಕಾಫಿ ಪರ್ಮಿಷನ್ ತಗೊಂಡಿವ್ ನಾವ್ ಬಸ್ ನಿಂದ್ರಸಾಕ ಅಂತ ಹೇಳಿ ಅಂತ ಅನ್ಸಿದ್ರ ಅವ್ರು. ನಾ ಹೇಳಿದ್ವಿ ನಾವ್ ಇಲ್ಲಿಗಲ್ ಆಗಿ ಮಾಡತ್ತೀವಿ ಅಂದ್ರ ಅವ್ರ ನಮಗ ಇದನ್ನ ಅವ್ರ ಅವ್ರಿಗೆ ಲೆಟರ್ ಕಳಿಸಿ ಅವ್ರ ನಮಗ್ ಸ್ಯಾಂಕ್ಷನ್ ಮಾಡಿ ಅವ್ರ ಬಂದ್ ನಮಗ ಇನ್ನ ಬಸ್ ನಿಂದ್ರಸ್ಬೋದವಾ ನೀವ್ ಅಂತ ಹೇಳು ಮಟ ನಮಗ ಅಷ್ಟ್ ಪೇಶನ್ಸ್ ಇರ್ಲಿಲ್ರಿ. ನಾವ್ ಡೈಲಿ ನಾ ಈಗ ನಾ ಫಸ್ಟ್ PU ಈಗ 6 ತಿಂಗಳಾದ್ ನಾ ಹೋಗತ್ತಿ, ಒಂದ್ ದಿನ ನಾ ಬಸ್ ಒಳಗ್ ಸೀಟ್ ನಾಗ ಕೂತ್ ಹೋಗಿ ಹೊಳ್ಳಿ 6 ಗಂಟೆ ಬಸ್ಸಿಗೆ ಒಂದ್ ದಿನ ಅಷ್ಟು ಜನಾನು ಅದಾರ
ಯಾಕೆ ಅಷ್ಟು ಗದ್ದಲ ಆಗದ?
ಖಾಲಿ ಮಂದಿ.
ಸರ್. ಅಲ್ಲಿಂದ ಸಾಲಾಪುರಿಂದಾನು ಕೆಲ್ಸಕ್ಕ ಲೋಕಾಪುರ ಬಾಳ ಜನ ಹೋಗ್ತಾರೆ.
ಸ್ಟೂಡೆಂಟ್ಗಳು ಅಷ್ಟಿದಾರ.
ಸ್ಟೂಡೆಂಟ್ಸ್ ಗಳು 70-80 ಜನ ಸ್ಟೂಡೆಂಟ್ಸ್ ಗಳು ನಾವು ಹೆಂಗ್ ಹೋಗ್ಬೇಕು?
ಏನಾಗ್ಬೇಕಮ್ಮ ಈಗ?
ನಮ್ಗೆ 8:30 7:30ಗೆ ಒಂದ್ ಬಸ್ ಬೇಕು, 8ಕ್ಕೆ ಒಂದ್ ಬಸ್ ಬೇಕು.
8:30ಗೆ 7:30ಗೆ ಒಂದ್ ಬಸ್ ಬರ್ಬೇಕು.
ಏನಂದ್ರೆ ಅಧಿಕಾರಿಗಳು?
ಅವ್ರೇನಂದ್ರು ಇವತ್ತ ಮ್ಯಾನೇಜರ್ ಇಲ್ಲ, ಇದು ಏನದು ಮೀಟಿಂಗ್ ಹೋಗ್ಯಾರ, ಮ್ಯಾನೇಜರ್ ಇಲ್ಲ ಅಂತ ಹೇಳಿದ್ರಿ ಅವ್ರ.
ಮಾಡ್ತೇವಂತಾರ, ಯಾವಾಗ ಮಾಡುದವನ?
ಮತ್ತ ಅವ್ರ ಡಿಸಿಷನ್ ತಗೊಂಡ್ರ, ಮ್ಯಾನೇಜರ್ ಇಲ್ಲ ಅಂದ್ರ ಅವ್ರ ಡಿಸಿಷನ್ 7:30ಗೆ ಪಕ್ಕಾ ಬಸ್ ಬಿಡ್ತದಂತಂದ್. ಆದ್ರ ಅವ್ರ ಲೆಟರ್ ಒಳಗ್ ಬರೋದ ಅಧಿಕೃತವಾಗಿ ನಮಗ ಪ್ರೂಫ್ ಕೊಡವಲ್ರ. ಮ್ಯಾನೇಜರ್ ಇಲ್ಲ, ನಮಗ ಅದ ಹಕ್ಕಿಲ್ಲ ಬರ್ದ್ ಕೊಡುವಂತ. ಇವ್ರ ಹಕ್ಕಿಲ್ಲ ಹೆಂಗ್ 7:30ಕ್ ಬಸ್ ಬಿಡ್ತಂತ ಹೆಂಗ್ ಡಿಸಿಷನ್ ತಗೊಂಡ್ರು? ಅವ್ರು ಪ್ರೂಫ್ ಕೊಡು ಮಟ ನಾವ್ ಇಲ್ಲಿಂದ ಹೋಗುದಿಲ್ಲ.
ಮತ್ತ ಐದ್ ಊರ್ ಇದಾವೆ, ಐದ್ ಊರ್ ಇದ್ರ
ಸ್ಟೂಡೆಂಟ್ಸ್ ಒಳಗ ಆ ಬಸ್ಸಿಗೆ ಬರೋ ಸ್ಟೂಡೆಂಟ್ ನಾ ಒಬ್ಬಕ್ಕೆ. ಅಲ್ಲಿ ಯಾರ ಅಲ್ಲಿ ಕೌಂಟ್ರಿಗೆ ಫೋನ್ ಹಚ್ಚಿ ಕೇಳ್ರಿ ಬಸ್ ಬಂದೈತೆ, 7:30 ಆದ್ರೂ ಬಸ್ ಬಂದಿರುದಿಲ್ಲ. ಅವ್ರ ಕೌಂಟ್ರಿ ಫೋನ್ ಹಚ್ಚಿ ಕೇಳಿದ್ರ ಒಬ್ರ ಅದಾರ ನಾ ಇದ್ದಿದ್ ಹೇಳ್ತನ, ಅವ್ರಾದ್ರ ಫೋನ್ ಹಚ್ಚಿ ಕೇಳ್ತಾರ. ಉಳ್ದವ್ರ ನನ್ಗೇನ ನಂಗ್ ಗೊತ್ತಿಲ್ಲ, ನೀ ಫೋನ್ ಹಚ್ಚಿ ಕೇಳ್ಕೊಲ್ಲ, ನನ್ಗೇನ್ ಗೊತ್ತ, ನಾ ಕೌಂಟರ್ ಅಷ್ಟೇ ಇಲ್ಲಿ ನಾ ಫೋನ್ ಹಚ್ಚಿ ಕೇಳೋದಿಲ್ಲ ಹಿಂಗಂತಾರೆ. ಅದ ನಾವ್ ಇವ್ರಿಗೆ ಫೋನ್ ಹಚ್ಚಿದ್ವಿ ಅಂದ್ರ ಬಸ್ ಬರಾದತಿ ಇನ್ನ ಬಂದಿಲ್ಲ, ನಾ ಏನ್ ಮಾಡ್ಲಿ, ಅವ್ರ ಫೋಟೋ ಕಂಡಕ್ಟರ್.
ಸಿಕ್ಕಂಗ ಬೈತಾರ.
ಹಿಂಗಾಗಿ ನಾ ಮನ್ಯಾಗ ನಾ ಒಬ್ಬಾಕಿ ಆಕಿ ನನ್ ಕಂಡಕ್ಟರ್ಗಳ ನಂಬರ್ ಇಟ್ಕೊಂಡ್ ಬಸ್ ಬಂದೈತಿ ಇಲ್ಲೋ ಕೇಳ್ತಾರ. ಹೆಣ್ಣು ಮಕ್ಳು ಹೋಗ್ತಿರ್ತೀವಿ ನಾವ್, ಇವ್ರ ಮಕ್ಳಾಗಿ ಬಿಡ್ತಿದ್ರು.
ಹೆಂಗ್ ಬರ್ಬೇಕ್ ಹೇಳ್ರಿ? ಸಿಕ್ಕಂಗ ಬೈತಾರ, ಹೆಂಗ್ ಮಾಡುದ್ರಿ ಹಿಂಗ? ಸಪ್ಪಾಡ್ಲ, ಉಗುಳಾಪುರ, ಸಾಲಾಪುರ, ವೆಂಕಟಾಪುರ, ಲಾಸ್ಟ್ ಏನ ಲೋಕಾಪುರಕ್ಕ ಸ್ಟಾಪ್ ಐತಿ. ಸ್ಟಾಪ್ ಇದ್ರ ಎಷ್ಟ್ ಬಸ್ ಬಿಡ್ಬೇಕ್ ನಮ್ಗ? ಒಂದ್ ನೂರಾರ್ ಜನ ಹೋಕೆ ಒಂದ್ ಬಸ್ಸಿಗೆ 200 ಗಂಟ್ಲೆ ಮಂದಿ ಹೋದ್ರ ಮುಂಜಾನೆ ಒಂದ್ ಬಸ್ 6 ಬಸ್ ಒಂದ್ ಹೋಕೈತಿ, ಅದಾದ್ಮೇಲೆ 8 ಬಸ್ ಇದ 9ಕ್ ಹೋಕೈತಿ.
ನಾವ್
ಅದೇನೋ ಇರ್ಲಿ, ನಮ್ಮಂತ ವಿದ್ಯಾರ್ಥಿಗಳು ಮತ್ Ramdurg ಬರ್ತಾರ ಅವ್ರು. 6 ಬಸ್ ಒಂದ್ ಹೋಕೈತಿ, ಅದಾದ್ಮೇಲೆ ಇದು 8 ಬಸ್ 9ಕ್ ಬರ್ತೈತಿ ನಮ್ಮೂರ್ಗೆ. ವೆಂಕಟಾಪುರ ಸಣ್ಣ ಊರಿದ ಆದ್ರೂನು ಅಲ್ಲಿ 9ಕ್ ಬರತ್ತೆ. 9ಕ್ ಬಂದ್ ಲಾಸ್ಟ್ ಅಲ್ಲಿ 12 ಗಂಟೆಕ ಆದ್ ಲೋಕಾಪುರಕ್ಕೆ ಹೋಗ್ಬೇಕ, ಅದ್ 1 ಗಂಟೆ. ಅದಾದ್ಮೇಲೆ ಅದ್ರ ನೆಕ್ಸ್ಟ್ ಒಂದ್ ಇನ್ನೊಂದ್ 12 ಗಂಟೆಕ ನಮ್ಮ ಊರಿಗೆ ಬರಲ್ಲ, ಅದ್ರ ಕ್ರಾಸಿನಿಂದ ಹೋಕೈತಿ. ಅತ್ತಾಗ ಎಲ್ಲ ಬರೇ 5 ಬಸ್, 5 ಬಸ್ನು ಇಲ್ಲ 4 ಬಸ್ ಹತ್ತೋದಾವ. ಅಷ್ಟ್ರದಾಗ ಗುದ್ದಾಡ್ಕೊಂಡ್ ಹೋಗ್ಬೇಕ್ ನಾವ್. ಮತ್ತ ವೆಂಕಟಾಪುರ ನಮ್ದೊಂದ್ ಸಣ್ಣ ಊರ್ ಐತಲ್ಲಿ, ವೆಂಕಟಾಪುರ ಸಣ್ಣ ಊರ್ ಇದ್ರ ಅಲ್ಲಿಂದ್ರ 30 ಜನ ವಿದ್ಯಾರ್ಥಿಗಳು ಬರ್ತೇವ್ ನಾವ್. 1 ಕಿಲೋಮೀಟರ್ ಅಲ್ಲಿ 2 ಕಿಲೋಮೀಟರ್ ಆಕತ್ರಿ ಅದು. ಅಂದ್ರ 30 ಜನ ವಿದ್ಯಾರ್ಥಿಗಳು ಬಂದ್ರ ಅಲ್ಲಿ ಒಳಗ್ ಒಂಚೂರ್ ಒಂದು ಬಸ್ ಬರಲ್ಲ. ಒಂದ್ ಬಸ್ ಅದು ಬೆಳಿಗ್ಗೆ ಬಸ್ ಒಂದ ಬರ್ತೈತಿ, ಆ ಬಸ್ಸಿಗೆ ಬರ್ಬೇಕು. ಉಳ್ಕೆದ್ ಬಸ್ ನಮ್ನ ನಡಕ್ಲಿಸ್ತಾರ, ಅಲ್ಲಿ ನಡ್ಕೋತ ಹೋಗ್ಬೇಕ್ ನಾವ್. ನಮ್ ಕಾಲೇಜ್ ಒಮ್ಮೊಮ್ಮೆ ಎಕ್ಸ್ಟ್ರಾ ಕ್ಲಾಸ್ ಅವು ಇವು ಎಲ್ಲ ಹಾಕಿ 4 ಬಸ್ ಬಿಡ್ತಾರ. ಅದ್ ನಮ್ ಊರಿಗೆ ಲೋಕಾಪುರಕ್ಕ 5 ಗಂಟೆಕ್ ಬರ್ತೈತ್ರಿ. 4 ಬಸ್ ಬರುದನ 5 ಗಂಟೆಕ್ ಬರ್ತೈತಿ. ಅದ್ ಹೊಳ್ ನಮ್ ಕ್ರಾಸಿಗೆ ಬರ್ಬೇಕಾದ್ರನ ಎಟ್ 6 ಗಂಟೆ, ಅವನ್ನೆಲ್ಲಾ ನಡ್ಕೋತ ಬರೋ 7 ಗಂಟೆ ಆತ್ ಹೋಕತಿ. ಅವಾಗ ನಾವ್ ಹೆಂಗ್ ಮಾಡ್ಬೇಕ್ ಹೇಳ್ರಿ?
ಮತ್ತ ಇಲ್ಲಿಂದ 5 ಗಂಟೆಗೆ ಒಂದ ರಾಮದುರ್ಗಿಂದ ಬಸ್ ಹೋಗೈತಿ.
ಇವೆಲ್ಲಾ ಫ್ರೀಗಿ ಮಾಡಿ.
ನಾಳೆ ಮ್ಯಾನೇಜರ್ ಸರ್ ಬರ್ತಾರೆ. ಅದಕ್ಕೆ ಯಾಕಂದ್ರೆ ಬಾಸ್ ಅವರ ಮ್ಯಾನೇಜರ್ ಅದಕ್ಕೆ ತಿಳಿಸಿ ನಾಳೆ.
ಈಗ ನಿಮಗ ಗಾಡಿ ಬೇಕಾಯ್ತಾ? ಹೋಯವ ಮಕ್ಕಳು ನಮ್ಮ ಮಕ್ಕಳು ಅದಾವ, ಎಲ್ಲ ಅದಾವ. ನಿಮ್ಗೆ ಏನ್ ಸಮಸ್ಯೆ ನಮ್ಗೆ ಗೊತ್ತೈತೆ. ನೀವು ಏನೋ ಮಾಡ್ಬೇಕಾದ್ರೆ ಒಂದ್ ಇಂಟಿಮೇಷನ್ ಪೊಲೀಸ್ ಸ್ಟೇಷನ್ ತಿಳಿಸ್ಬೇಕು, ಒಂದ್ ಅರ್ಜಿ ಬರಬೇಕು. ಸರ, ನಮಗ ಬಸ್ಸಿನ ಅನಾನುಕೂಲ ಐತಿ, ನಾವ್ ಇಂಥ ತಾರೀಕಿಗೆ ನಾವು ಡಿಪೋದಾಗ ಕುಂಡ್ರತು ಬಸ್ ಬಿಡು ಮಟ ಅಂತ ನೀವು ಒಂದು ಅರ್ಜಿ ಕೊಡ್ಬೇಕ. ಹಿಂಗ ಕುಂಡ್ರಾಕ್ ನಿಮ್ಗೆ ಅಲಾವ್ ಐತಿ? ಎಕ್ಸಾಮ್ ಹಾಂ ಸರ್,
ಸರ್, ಮನವಿ ಕೊಟ್ಟ ಕಾಪಿ ಯಾರು ಅವ್ರೇನ್ ಕೊಡಾಕಿಲ್ಲ.
ನಿಮ್ಗೆ ಕೊಟ್ರ ಹೌದಾ? ಏನಂದ್ರ ಅವರು? ಅವ್ರ ಏನಂದ್ರು?
ನಾವ್ ಹೇಳಿದ್ ಮನವಿ ಕೊಡವಲ್ಲ, ಕಾಪಿ ಕೊಡಾಕಿಲ್ಲ ಅವ್ರು.
ಈಗ ಒಂದ್ ಬಸ್ ಐತಾ, ನಾಳೆ ಡಿಪೋ ಮ್ಯಾನೇಜರ್ ಬರ್ತಾರ. ನಾಳೆ ಅಂದ್ರ ಒಂದ್ ಬಸ್ ನನ್ ಜವಾಬ್ದಾರಿ ಐತೆ. ನಾಳೆ ಅಂದ್ರ ಒಂದ್ ನಾಳೆ ನಾಳೆ ಬಿಡ್. ನನ್ ಮಾತು ಕೇಳ್ತ್ರಿ? ನನ್ ಮಾತು ಕೇಳ್ತ್ರಲ್ಲ? ಏ ಸರ,
ಮನ್ಯಾನ ಅವ್ವ ಅಪ್ಪನ ನಂಬುದಿಲ್ಲ, ಯಾರ್ ನಂಬ ಹೋಗ್ತೀವಿ?
ಬಸ್ಸಿನ ವ್ಯವಸ್ಥೆ ಮಾಡ್ತಿದ್ದೆ ಯಾರು?
ನಾಳೆ ಬರ್ಲಾ?
ನಾನು
ಎರಡು ಮೂರು ಕೇಳಿದ್ರಲ್ಲಮ್ಮ, ಅದು ಟೈಮಿಂಗ್ ಪ್ರಕಾರ ಏನ್ ಬರೋದು ಅದನ್ನ ಮಾಡ್ಕೊಡ್ತಾರ.
ಒಂದ್ ಬಸ್ ಬಿಡ್ತಾರ ಸರ್, ಒಂದ್ ಬಸ್ ಬಿಡ್ಸಾಕಸ್ತ ನಾನು ಸಾಹೇಬ್ರಿಗೆ ಹೇಳಿ.
ಸರ್, ಈಗ ಒಂದ್ ಐತ್ರಿ, ಅದು ಟೈಮ್ ಟು ಟೈಮ್ ಬರವಲ್ತ್ರಿ. ಈ ತರ ನಾವ್
ನಿಮ್ಗೆ ಯಾವ ಟೈಮಿಗೆ ಬೇಕು? ನಿಮ್ಗೆ ಯಾವ ಟೈಮಿಗೆ ಬೇಕು? ಒಂದು ಟೈಮಿಂಗ್ ಹೇಳಿ. ಇದು ದಯಮಾಡಿ ಹೇಳ್ತಾನೋ, ಅದನ್ನ ಡಿಪೋ ಮ್ಯಾನೇಜರ್ ಸಾಹೇಬ್ರಿಗೆ ಹೇಳಿ ನಾಳೆ ಒಂದು ಬಸ್ಸಿನ ವ್ಯವಸ್ಥೆ.